ಯವ್ವ, ನನಗೆ ಭಾಳ ಖುಷಿ ಆಗತೈತಿ. ಮಲ್ಲಪ್ಪ ಮಲ್ಲಪ್ಪನ ಹೆಂಡತಿ ಮನಿ ಬರಾಕತ್ತಾರಲ್ಲ, ಎರಡು ಮಕ್ಕಳು ಒಟ್ಟಿಗೆ ಇರ್ಲಿ ಅಂತೇಳಿ ನಾನು ಅನ್ಕೂಲೆ. ಬಸನಗೌಡ ನೋಡಿದ್ರೆ ಹಿಂಗತಿ ಮಾಡ್ತು. ಯಾಕ ನಮ್ಮ ಮಲ್ಲಪ್ಪನ ಕಂಡ್ರಷ್ಟು ಹಲ್ ಕಟಿ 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 ಕಡಿತಾನೋ ಏನೋ ದೇವ್ರಿಗೆ ಗೊತ್ತಪ್ಪ.
ಈಗ ಮನಿ ಬಿಟ್ಟು ಹೊರ ಹಾಕಿವೆಲ್ಲ, ಕೈಯಾಗ ಬಿಡಿಗಾಸಿಲ್ಲ. ಮನುಷ್ಯನ ಬೆಲೆ ಏನು, ರೊಕ್ಕದ ಬೆಲೆ ಏನು, ಊಟದ ಬೆಲೆ ಏನು, ತಂದೆ ತಾಯಿ ಬೆಲೆ ಏನು ಅನ್ನೋದು ಈಗ ಗೊತ್ತಾಗತ್ತವಂಗ. ಗೊತ್ತಾದ ಮೇಲೆ ಬರ್ತಾನ ನೋಡು ಡಗ್ಗಿ.
ಆ ಕಾಲ ಯಾವಾಗ ಬರುತ್ತೋ ಏನೋ ದೇವ್ರಿಗೆ ಗೊತ್ತು.
ಆಯ್ತು, ಇಬ್ರು ಗಂಡ ಹೆಂಡತಿ ಬಂದ್ರು, ಅವರಲ್ಲಿ ಅದಾರ, ಕರಿ ಅವ್ರನ್ನ. ಮನಿ ತುಂಬಿಸ್ಕೋಬೇಕು ಪಾರವನ್ನ.
ಶಕುಂತ್ಲವ, ಏ ಶಕುಂತ್ಲವ,
ಹೇಳ್ರಿಪ್ಪ.
ಲಗುನ ಆರತಿ ತಯಾರು ಮಾಡ್ರಿ. ಹಂಗ ಪಾರವನ್ ಇವತ್ತು ಮನಿ ತುಂಬಿಸ್ಕೋಬೇಕು. ಶೇರ್ ತೊಗೊಂಬರೋರಿ.
ಸುಮ್ಮನೆ ನಿಂತಿಲ್ಲಲ್ಲೇ ಮಕ್ಕ ಮಿಳಿ ಮಿಳಿ ನೋಡ್ಕೊಂತ ಹೋಗ. ಯಾಕ ಕಿವಿ ಕೇಳವಲ್ದೇನ? ಇನ್ನೊಂದ್ಸತಿ ಹೇಳ್ಬೇಕನ್ನ? ನನಗೂ ಕೇಳಿಸ್ತಾವ ಕಿವಿ, ಕೇಳ್ಸಂಗಿಲ್ಲ ಅಂತ ಅಲ್ಲ. ಮತ್ತು ಹೋಗ, ಮನಿ ಹೆಣ್ಣು ಮಗಳು ನೀನು. ಮನಿ ಸೊಸಿನ ನೀನ ಆರತಿ ಮಾಡಿ ಮನಿ ತುಂಬಿಸ್ಬೇಕು. ಹೋಗ ಹೋಗ, ಆರತಿ ತಾಡ್ತಾರ ಹೋಗ್ಯವ. ಶಕುಂತಲವ, ಯಾ ಆರತಿ ಬೇಡ ಪಾರ್ತಿ ಬೇಡ.
ತಲೆ ಕೆಟ್ಟತೇನ? ಮೊದ್ಲೇ ಸಲ ಪಾರವ ನಮ್ಮ ಮನಿ ಬರಾಕತ್ತಾಳ. ಮನಿ ಸೊಸಿನ ಸೇರ್ ಒದ್ದು ಒಳಗೆ ಕರ್ಕೊಲಕ್ಕಂದ್ರೆ ಹೆಂಗದು? ಮನಿ ಮಹಾಲಕ್ಷ್ಮಿ ಇದ್ದಂಗ ಸೊಸಿ ಅಂದ್ರ.
ನಿಮಗಿರ್ಬೇಕು, ನನಗಂಕುರಾಕಿ ಮಹಾಲಕ್ಷ್ಮಿ ಅಲ್ಲ. ನೀವು ಒಪ್ಕೊಂಡಿರ್ಬೇಕು ನಿಮ್ಮ ಸೊಸಿನ, ನಾ ಒಪ್ಕೊಳಂಗಿಲ್ಲ. ನನ್ನ ಸೊಸೆ ಅಂತೇಳಿ ನಾ ಸತ್ರು ಒಪ್ಕೊಳಂಗಿಲ್ಲ. ಎಷ್ಟು ಹಾರಾಡಕತ್ತಾಳ ನೋಡು. ಯಾಕ ಆ ಹುಡುಗಿ ಕಂಡ್ರೆ ನಿನಗೆ ಯಾಕ ಸಿಟ್ಟು? ಏನ್ ಮಾಡೈತ ಆ ಹುಡುಗಿ ನಿನಗೆ? ಬೀದಿ ಬಿಕಾರಿ, ನಮ್ಮ ಜಾತಿದಲ್ಲ ಏನಲ್ಲ ಅಂತದನ್ನ ಆರತಿ ಮಾಡಿ ತಳಗಿ ಮಾಡಿ ಸೇರ್ ಓದಿಸಿ ಒಳಗೆ ಕರ್ಕೋಬೇಕಾ? ನಾನು ಇದಕ್ಕೆ ಬಿಲ್ಕುಲ್ ಒಪ್ಪಂಗಿಲ್ಲ.
ನೀವು ಒಪ್ಪಿದ್ರೆ ಎಷ್ಟು, ಬಿಟ್ರೆ ಎಷ್ಟು. ಹೋಗ್ ಶಕುಂತ್ಲವ, ನಾ ಹೇಳಾಕತ್ತೀನಿ, ಆರತಿ ತಾಡ್ತಾರೋಗು.
ನಿನ್ನೆ ಮೊನ್ನೆ ಬಂದಾಕಿಗೆ ಅಧಿಕಾರ ಕೊಟ್ರಿ. ಇಷ್ಟು ವರ್ಷ ಆತ ಬಾಳೆ ಮಾಡಕತ್ತಿ, ನನಗೇನು ಬೆಲೆನೇ ಇಲ್ಲ ನೀ ಮನ್ಯಾಗ.
ಬೆಲೆ ಇಲ್ಲ ಅಂತಂದವ್ರು ಯಾರ?
ಈಗ ನಾ ಹೇಳ್ದಂಗ ನಡಿಬೇಕು. ನನ್ನ ಮಗ ಒಬ್ಬವನ ಮನಿ ಒಳಗೆ ಬರ್ಬೇಕು. ಆಕಿ ಪಾರವ ನಮ್ಮ ಮನಿ ಒಳಗೆ ಬಂದ್ಲ ಅಂದ್ರ ನಾ ಮನಿ ಬಿಟ್ಟು ಹೊರ ಹೋಗ್ತೀನಿ ಅಟ್ಟ. ಏನ ಹೂ ಮಳತನ ಎಬ್ಸಿ ನಿನ್ನ ನಿನ್ನ ಯಾ ಜಾತಿ ಯಾ ಕುಲ ಯಾ ಗೋತ್ರ ಎಲ್ಲರೂ ಏನು ಹುಟ್ಟು ಮುಂದಾಗ ಅಂಟಿಸ್ಕೊಂಡ್ ಬಂದಿರ್ತಾರನ. ಅತ್ತೇರ, ನಿಮ್ಗೆ ಪಾರವ ಬೇಕಾಗೈತಿ, ನೀವು ಇಟ್ಕೊಂಡಿರಿ ಇಟ್ಕೋರಿ, ನಾ ಬೇಡ ಅನ್ನಂಗಿಲ್ಲ. ನೀವು ಒಪ್ಕೊಂಡಂಗ ನಾನು ಒಪ್ಕೋಬೇಕಂತ ಏನಿಲ್ಲಲ್ಲ. ಏನು ಈ ಮನೆಗೆ ನಾ ಏನೂ ಅಲ್ಲನ? ನಿನ್ನೆ ಮೊನ್ನೆ ಬಂದಾಕಿ ಕೈಯಾಗ ಹಿರಿಯತನ ಕೊಟ್ಟರು, ಎಲ್ಲ ಮಾಡಿದ್ರು. ಈಗ ಮತ್ತೆ ಆಕಿ ಪಾರಿನ ಮನಿ ಒಳಗೆ ತುಂಬಿಸ್ಕೊಳಕ್ ನೋಡಕತ್ತೀರನ? ನನ್ನ ಮಗ ಮನಿ ಒಳಗೆ ಬರಲಿ, ಆದ್ರೆ ಯಾವುದೇ ಕಾರಣಕ್ಕೂ ನಾ ಈಕಿನ ಮನಿ ಒಳಗೆ ಬರಕ್ ಬಿಡಂಗಿಲ್ಲ. ಈಕಿ ಮನಿ ಒಳಗೆ ಹೆಜ್ಜೆ ಇಟ್ಲ ಅಂದ್ರೆ ನಾ ಮನಿ ಬಿಟ್ಟು ಹೊರಗೆ ಹೋಗ್ಬೇಕಾಗತ್ ನೋಡ್ರಿ. ಮನಿ ಮುಟ್ಟ ಮನಿ ಮಹಾಲಕ್ಷ್ಮಿ ಬಂದಾಳ, ಹಂಗೆಲ್ಲ ಮಾಡಬೇಡ, ವನ ಹೆಮಸ್ತನ ಮಾಡಬೇಡ, ಬಿಡು ಅದನ್ನ.
ಏ ಸ್ವಾದ್ಗೇಡಿ ಮಗ ಸೊಸಿ ಭಾಳ ದಿನದ ಮ್ಯಾಗ ಮನಿಗೆ ಬಂದಾರ, ಮನಿ ತುಂಬಿಸ್ಕೊಳೋದು ಬಿಟ್ಟು ಏನೋ ಹುಚ್ಚಾಕಾರ ಎಬ್ಸಿಯಲ್ಲಿ ನೀನ.
ಈಗ ನಾ ಹೇಳಕತ್ತೀನಿ, ನನ್ನ ಮಾತಿಗೂ ಬೆಲೆ ಇಲ್ಲನ? ನಾನ ಸುಮ್ಮನದೇನಿ, ನಿಂದೇನಲ್ಲೇ? ನೀವು ಸುಮ್ಮಿರ್ಬೋದು, ನಾ ಸುಮ್ಮಿರಕ ಹಂಗಿಲ್ರಿ. ನನ್ನ ಮಗ ಅವ, ಯಾಕ ಈ ಮನಿ ಸೊಸಿ ಅಂದ್ರೆ ನನಗೆ ಏನೂ ಅಧಿಕಾರ ಇಲ್ಲನ? ನೀವು ಒಟ್ಟರು ಹೇಳ್ದಂಗೆ ಕೇಳ್ಬೇಕನ್ನ ನಾನು? ಇದು ಬಿಲ್ಕುಲ್ ಆಗಂಗಿಲ್ಲ. ನಾ ಅಡ್ಡ ಮಕ್ಕೊಂತೀನಿ, ನನ್ನ ದಾಟಿ ಬಾ ಅನ್ನಕಿನ ಈ ಮನಿ ಒಳಗೆ ಬರೋದಾತಂದ್ರ. ಅಮ್ಮರ, ನಾನು ಈ ಮನಿಯೊಳಗೆ ಬಂದ್ರೆ ಅತ್ತೆಯರಿಗೆ ಕಷ್ಟ ಆಗತ್ತಂದ್ರೆ ನಾ ಈ ಮನಿಯೊಳಗೆ ಬರಂಗಿಲ್ರಿ, ಹೊಕ್ಕೇನ್ರಿ. ನನ್ನ ಮಗನ ಜೀವನದಾಗ ಏನಂತ ಬಂದೇನ ಬಿರುಗಾಳಾಗಿ ಬಂದು ತಾಯಿ ಮಗನ ಬ್ಯಾರೆ ಮಾಡಿಟ್ಲಿಕ್ಕೆ ಈಗ ಮಳಿಗತೆ ಮಾತಾಡಕತ್ತಾಳ. ಯಾ ಧೈರ್ಯದ ಮ್ಯಾಗ ಬಂದಿ ನೀನು? ನೀನು ಸೊಸಿ ಅಂತೇಳಿ ಒಪ್ಕೊಂತಾಳ ಅಂತೇಳಿ ತಿಳ್ಕೊಂಡಿರ್ಬೇಕು ಬೇ ಅವ್ವ. ಲೇ ಬಾಯಿ ಮುಚ್ಕೊಂಡ್ ಕುಂದ್ರು, ಮೊದ್ಲೇಕ ನಿನ್ನ ಸಂಸಾರ ನೋಡ್ಕೊಲೆ, ಮಂದಿದೇನ್ ನೋಡ್ತಿ? ನಾ ಏನಾರ ಹೇಳ ನಮ್ಮ ಇದನ್ನ ಹೇಳ್ತಾ ಸುಳ್ಳೊಂದು ಸೊಟ್ಟೊಂದು ಹೇಳಿ ನನ್ನ ಬಾಯಿ ಮುಚ್ಚಿಸ್ಬಿಡ್ತಾ. ನಾ ಯಾಕೆ ಬಾಯಿ ಮುಚ್ಚಿಸ್ಲಿ? ಗೊತ್ತಾಗತ್ತೆ ತಡ್ಕೋ, ಇನ್ನೊಂದಿಷ್ಟು ದಿನ ತಡ್ಕೋ. ನಿನ್ನ ಬಾಳೆ ಹಾಳಾಗಿಂದ ನಮ್ಮಮ್ಮ ಹೇಳಿದ್ದು ಕರಿ ಅಂತ ಗೊತ್ತಾಗತ್ತ. ಈಗ ಚಿಗುರು ಇರುರೊಳಗ ಚೂಟಿ ಹೊಸಕಾಕ, ಅದು ಹೆಮ್ಮರಾಗಿ ಬೆಳೀತೆ ಅಂದ್ರ ನೋಡಿಲ್ಲೇ ಶಕುಂತ್ಲಿ, ನಿನ್ನ ಬಾಳೆ ಹದಿಗೆಟ್ಟು ಹೈದರಾಬಾದ್ ಆಗತ್ತ. ನನ್ನ ಮಗಳ ಬಾಳೆ ಹೆಂಗೆ ಸುದ್ದಿ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತ್ರಿ. ಮಲ್ಲಪ್ಪ, ನೀ ಒಳ ಬಾ. ಈ ಕೆಂಕ್ರು ಹೊಸ್ಲಿ ದಾಟಿ ಒಳ ಬರುವಂಗಿಲ್ಲ ನೋಡು.
ಅಪ್ಪ, ನನಗಿದು ಗೊತ್ತಿತ್ತು ಹಿಂಗೆ ಆಗುತ್ತಂತ ಹೇಳಿ ನಾನು ಅದಕ್ಕೆ ಬರಕ್ಕೆ ಒಲ್ಲೆ ಅಂದೆ. ಪಾರುಗ ಎಲ್ಲಿ ಜಾಗ ಇಲ್ಲೋ ನಾನು ಅಲ್ಲಿ ಬರಂಗಿಲ್ಲ, ಅಲ್ಲಿರಂಗಿಲ್ಲ.
ನನ್ನ ಮಾತಿಗೂ ಬೆಲೆ ಇಲ್ಲ ನೈ ಹಂಗ ಏನ್ ಎಬ್ಸಿ ನೀನು?
ನಿಮಗೆ ಹೆಂಡತಿ ಬೇಕೋ ಏನು ಸೊಸಿ ಬೇಕೋ? ಮಾವರ, ನನ್ನ ಸಂಬಂಧ ಅತ್ತೆಯರು ನೀವು ಜಗಳ ಮಾಡೋದು ನನಗಿಷ್ಟ ಇಲ್ಲ. ನಾ ಹೊಳ್ಳಿ ಅದ ಮನೆಗೆ ಹೊಕ್ಕೇನ್ರಿ.
paaru ನಡಿ ಹೋಗುನ್.
paaru ಪಲ್ಗಾಲಿಲೆ ಸೇರುವುದ್ ಒಳಗೆ ಬಾರುವ. ಗುಡ್ಡ ನಿಂತಂಗ ಅತ್ತೆ ಅದಕ್ಕೆ ಇಲ್ಲೇ ನಿಂತೀನಿ, ಈಕೆ ಬಂದು ಬಿಟ್ಲು. paaru ಸೇರ್ ಓದಿ ಬಾ ಅಂತೇಳಿ ಸೀತಿನಿಂದ ಬಾಳ ಆತ ಕೈಯಾಗ ಹಿರೇತನ ಕೊಟ್ಟಾರ ಅಂತೇಳಿ ಇಟ್ಟೆಲ್ಲ ಎಬ್ಸಿದ್ಯಾ ನೀನು? ಮನಿ ಸೊಸಿ ಮನಿಗೆ ಬಂದಾಳ ಮತ್ತು ಮನಿ ತುಂಬಿಸ್ಕೊಳೋದ್ರಾಗ ಏನು ತಪ್ಪೈತ್ರಿ? ಮಾವರ ಪಾರುನ ಮತ್ತು ಮಲ್ಲಪ್ಪ ಮಾಮಾರನ್ನ ಕರ್ಕೊಂಬಂದಾರ. ಏನು ಸುಮ್ಮನೆ ದ್ವೇಷ ಮಾಡ್ಕೊಂಡು ಹೋದಲ್ಲಿ ಏನೈತ್ರಿ? ಜಾತಿ ಗೀತಿ ಅನ್ಕೊಂಡು ಇದೆಲ್ಲ ಎದಕ್ರಿ ಅತ್ತಿ? ಎಲ್ಲಾರು ಒಂದ ಮನ್ಯಾಗ ಚಂದಾಗ ಕೂಡಿದ್ರೆ ಹೆಂಗಾಗತ್ರಿ ಅತ್ತಿ? ಅತ್ತಿ ಮನಸ್ಸಿನಿಂದೆಲ್ಲ ಬಿಟ್ಟು ಬಿಡ್ರಿ, ಎಲ್ಲಾರು ಒಟ್ಟಿಗೆ ಇರುನು. ನಿನ್ನೆ ಗಂಡನ ಹೊರಗೆ ಹಾಕಿದಿ, ಈಗ ನೋಡಿದ್ರ ಈಕಿನ ಮನಿ ತುಂಬಿಸ್ಕೊಳಕತ್ತೇನ? ಎಂತಾದ್ಲೆ ನಿಂದು ಗಂಡನ ಹೊರಗೆ ಹಾಕೋದಂತ, ನೆಗೆ ನಿನ್ನ ಒಳಗೆ ಕರ್ಕೊಳೋದಂತ. ನಿಮ್ಮ ಮಗ ತಪ್ಪು ಮಾಡಿದ್ರಿ ಅತ್ತಿ, ಅದಕ್ಕೆ ನಾವು ಆ ಶಿಕ್ಷೆ ಕೊಡ್ಬೇಕಾತ. ಮತ್ತೆ ಹೊಳ ಮಾಡಿ ಹೇಳಿದ್ದು ಹೇಳಕ್ಕಾಗಿಲ್ಲ ಬಿಡ್ರಿ ನಿಮ್ಗೆ.
ಬರವಾ ಬರವಾ, ಸೇರ್ವದ್ ಒಳ ನಡಿ. ಆಕೆ ಹಂಗ ವಟ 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 ಹಚ್ಕೊಂತ ಇರ್ತಾಳ, ಆಕಿದ ಏನ್ ತಲೆಗೆ ಹಾಕೊಂತಿ ಬಾರವ.
ಅಂದ್ರೆ ಈ ಮನೆ ನಂದು ಏನೂ ನಡೆಯಂಗೇ ಇಲ್ಲ, ನಾ ಏನೂ ಅಲ್ಲನ? ಹೆಂಗೆ ಹೇಳಕತ್ತೀರಿ ನೀವು?
ಏ ನಡಿಬೇ, ಆಕಿದ ಏನ್ ಕೇಳ್ತಿ?
ಬ್ಯಾಡ್ರಿ ಮಾವ್ರ, ಅತ್ತೆಯರ ಮನಸ್ಸು ನೂಸಿ ನನಗೆ ಒಳಗೆ ಬರಕ್ಕೆ ಇಷ್ಟ ಇಲ್ಲ. ಅತ್ತೆಯರು ಪ್ರೀತಿಯಿಂದ ಮನೆ ತುಂಬಿಸ್ಕೋಬೇಕು. ಅದು ಬಿಟ್ಟು ಅವ್ರ ಮನಸ್ಸು ನುಸಿ ಅವ್ರ ಕೈಲಿ ಹಿಡಿ ಶಾಪ ಹಾಕಿಸ್ಕೊಂಡು ಶೇರ್ ಒದ್ದು ಒಳ ಬರಕ್ಕೆ ನನಗೆ ಇಷ್ಟ ಇಲ್ರಿ ಮಾವ್ರ.
ಹೌದಪ್ಪ, paaru ಹೇಳೋದು ಕರೆ ಐತಿ. ನಾವೇನು ಬರ್ತೀವಿ ತಗೋ. ವೈನಿ ಇಲ್ಲಾಡ್ರಿ, ನಾವು ಮಹಾಳ್ ಮನೆಗೆ ಹೋಗ್ತೀವಿ ತಗೋರಿ.
ಏ ನಿಂದ್ರ, ನಿಮ್ಮ ಅವ್ನ್ ಏನ್ ಕೇಳ್ತಿ?
ಏ ಹುಚ್ಚಬರಿಗೆ, ಆ ಮಗನು ಚಂದ ಬೆಳ್ಸಿದ್ದೆ ಅಂದ್ರ ಅವ ಯಾಕೆ ಹಿಂಗತಿ ಹಾಕಿದ್ದ? ಈ ಮಗನಾರ ಮಣಿ ಮುಟ್ಟ ಬಂದಾನ, ಅವ ಒಳಗ್ ಕರ್ಕೋ. ಇಂಥ ಸೊಸಿ ಪಡಿಬೇಕಂದ್ರ ಪುಣ್ಯ ಮಾಡಿ ನೀನು.
ಏ ಬಾರ್ ಬೇ ಮಕ ಏನ್ ನೋಡಕತ್ತೀನಿ ನಿಮ್ಮ ಮಾವ ನಾನ ಹೇಳಕತ್ತೀನಿ, ನಡಿ ಒಳಗ್ ನಡಿ.
ನಾ ಮನಿ ಬಿಟ್ಟು ಹೊರಗೆ ಹೋಗ್ತೀನಿ, ಆಕಿನ ಒಳಗೆ ಬಾ ಅಂತೇಳು.
ಏ ಹೋದ್ರ ಹೋಗ, ನನಗ ಸ್ವಸ್ತ್ಯಾರ ಮುಖ್ಯ. ನೀ ಏನ್ ಚಂದನ ಬಾಳೆ ಮಾಡಿ ಅನ್ನೋದು ನನಗೆ ಗೊತ್ತೈತಿ. ಬಾರ್ ಬೇ ಪಾರವ, ಏನು ಮಕ ಮಕ ನೋಡ್ಕೊಂತೀನಿ ನಿಂತಿ ಬಾ ಮಲ್ಲಪ್ಪ. ಸೀತವ ಮಣಿ ತುಂಬಿಸ್ಕೋಬಿ.
ಯವ್ವ ಈಗ ಸುಮ್ಮನೆ ನಡಿ, ಆಪ್ ನೋಡಿ ಹೆಂಗ ಅಂತ. ಈಗ ನಾವು ಸುಮ್ಮನಿರ್ಲಿಕ್ಕಂದ್ರೆ ಮನಿ ಬಿಟ್ಟು ಹೊರಗೆ ಹೋರಿ ಅಂತೇಳಿ ಅಂತಂತಾರ ನೋಡು. ಏನಿಲ್ಲ, ಅವ ಮನಿ ಬಿಟ್ಟು ಹೊರಗೆ ಹೋದ್ರ ಏನೈತಿ, ಎಲ್ಲಿ ಅಂತ ಹೋಗುದು? ಯವ್ವ ಪಾರೋ ಸೇರ್ ಒದ್ದು ಒಳಗೆ ಬಂದ್ರೆ ಮುಗಿದು ಹೋತನ. ಆಕಿ ಪಾಳೆ ಮಾಡ್ಲಿ ಬಾ ಈ ಮನ್ಯಾಗ. ನಮ್ಮ ಕೈಯಾಗ ಪಾರೋಗದ್ ಕಠಿಣ ಐತಿ ಬಾವಿ, ಎಲ್ಲ ನಮ್ಮ ಕೈಯಾಗ ಐತಿ. ಅವಮಾನ ಮಾಡಿದ್ಲ ಅಂದ್ರ ತಾನ ಮುಕುಳಿ ಬಾಯಿ ಮುಚ್ಕೊಂಡು ಹೊಕ್ಕಳ. ಹಂಗತ್ತೀಯ? ಆಟ ಮಾಡ್ಲೆ? ಇನ್ನು ಮೀನ ಮಿಷನ್ ಏನ್ ಸಾಕತ್ತೇನ? ನಡಿ ಸಿಗವ್ರ, ನೀವು ಮನಿ ಹೆಣ್ಮಗಳು ಆರತಿ ಮಾಡಿ ಪಾರ್ವತಿನ ಮನಿ ತುಂಬಿಸ್ಕೊಳ್ರಿ. ನಾನು ಈಕಿನ ಮನಿ ತುಂಬಿಸ್ಕೋಬೇಕಾ? ಇಂತಾಕಿಗೆ ಆರತಿ ಮಾಡ್ಬೇಕಾ? ನನಗೇನು ತಲೆ ಕೆಟ್ಟತನ? ನಿಮಗೆ ಅಂಕರು ಎಲ್ಲಾರ್ಗೆ ತಲೆ ಕೆಟ್ಟತಿ, ನೀವು ಮಾಡ್ರಿವ, ನಮ್ಗೆ ಆಗಂಗಿಲ್ಲ. ಇಂಥ ಬಿಕಾರಿ ಮಂದಿಗೆ ಏನ ಆರತಿ ಮಾಡ್ಬೇಕಂತ ನನಗೇನು ಹೊರಕ ತೆಗೈತನ? ಮನೆ ನೋಕಿ ಏನು ಹುಚ್ಚಿಡ್ದತ್ತು ಏನು ದೇವ್ರಿಗೆ ಗೊತ್ತು. ಈ ಮನಿ ಸಸ್ಯಾರಾಗಿ ಬಂದಾರ್ದು ನಸೀಬ ಗನ ತೋಲಾತು. ಪಾರವ್ವ ನಡಿವೆ ನಡಿ. ಆಕೆ ಹಂಗ ನಿಮ್ಮ ಅತ್ತಿ ಒಂದು 4 ದಿನ ಸಿಟ್ಟು ಮಾಡ್ಕೊಂತಾಳ. ಈಗ ನೋಡು ಗಪ್ನ ಒಳಗೆ ಹೋತು. ಒಂದು 4 ದಿನ ಹಂಗೆ ಟಿಸ ಪಸ ಮಾಡ್ತಾ ನಾಳೆ ತಾನ ಒಪ್ಕೊಂತಾಳ. ಮೊದ್ಲೇಕ ನಾನು ನಿನ್ನ ಒಪ್ಕೊಂಡೇನ ಹೇಳು, ನಿಮ್ಮ ಮಾವ ಒಪ್ಕೊಂಡಿದ್ ನಾನು. ಮುಂದೆ ಬರ್ಬರ್ತಾವ್ರ ಒಪ್ಕೊಂತಾರ. ಬಾಯವ್ವ ಸೇರ್ ಹೋಗಿ ಬಾ. ಆ ಹುಡುಗನ ತಾಯಿಲ್ಲ ನಾ ಎತ್ಕೊಂತೀನಿ. paaru ಮನಿ ಮಹಾಲಕ್ಷ್ಮಿ ನೀನು ನಕ್ಕೊಂತ ಇರ್ಬೇಕು. ಅತ್ತೆಯಾರ ಹಂಗ ಅವ್ರ ಸ್ವಭಾವ ಒಂದ್ ಸ್ವಲ್ಪ ಹಂಗ ಐತಿ ನೋಡು. ಬರ್ಬರ್ತಾ ತಾವ ಹೆಂಗ ನಿನ್ನ ಇದನ್ನ ಮಾಡ್ತಾರಂತೇಳಿ ಅವ್ರ ನನ್ನ ಸೊಸಿ ಅಂತ ಹೆಂಗ್ ಬಡ್ಕೋತಾರ ನೋಡು. ನಕ್ಕೊಂತ ನೀನು ಸೇರ್ವದ್ ಒಳಗೆ ಬಾ. ನಿಂದರ್ ಪಾರವ್ವ. ಮಲ್ಲಪ್ಪ ಹೋ ಬಾ, ಪಾರವನ ಮಗಳನ್ನ ನಿಂದ್ರ ಬಾ. ಆರತಿ ಮಾಡ್ಬೇ ಸೀತಕ್ಕ. ಒಂದು ಹಾಡ ಹಾಡವ ಸೀತಕ್ಕ. ಅಯ್ಯ ನನಗೆ ಯಾವುದೋ ಹಾಡ ಪಾಡ ಬರಂಗಿಲ್ಲಮ್ಮ, ಹಂಗ ಆರತಿ ಮಾಡ್ತೀನಿ ನೋಡು. ಇಡೀ ಜೋಡು ಬಹಳ ಚಂದ ಐತಿ. ಮಾವಾರು ನೀನು paaru ಯಾವಾಗಲೂ ಖುಷಿಯಿಂದ ಇರ್ರಿ.
ವೈನಿಯಾರ ನೀವು ಮಾವಾರ ಅನ್ಬ್ಯಾಡ್ರಿ ನನಗೆ.
ನಾ ನಿಮ್ಮ ಸೋದರತಿ ಮಗಳು, ಮತ್ತು ನೀವು ನಮ್ಮ ಮಾವಾರಾಗಂಗಿಲ್ಲ ಅನ್ರಿ. ನಾ ನಿಮ್ಕಿನ್ನ ಸಣ್ಣಾಕ್ರಿ ಮಾವಾರ.
ಆಗವಲ್ದಕ್ರಿ, ಆದ್ರೆ ನೀವು ಮಾವಾರ ಅಂತಿರಲ್ಲ, ನನಗೆ ಮುಜುಗರ ಅನಿಸ್ತೈತ್ರಿ ವೈನಿ.
ಅವಂಗ ಮುಜ್ಗರ ಆಕತ್ತೆ ಅಂತ ಸೀತಕ್ಕ ಎಣ್ಣ ಅಂತ ಕರಿ. ಹಾಂ ಆಯ್ತಮ್ಮ. ಆರತಿ ಹತ್ತಿದಕ್ಕಿಗ ಏನು ಬಕ್ಸಿಸ್ ಕೊಡಂಗಿಲ್ಲನ? ಕೊಡ್ರಿ, ಹಾಕ್ರಿ ಆರತಿ ತಟ್ಟ್ಯಾಗ. ಈ ಮನಿ ಹಿರಿಯತನನ ನಿನ್ನ ಕೈಯಾಗೈತಿ, ಅವ್ರ ಕೈಲಿ ಬಕ್ಸಿಸ್ ಇಸ್ಕೊಂತೇವ. ಇರುವಲ್ಲಕ್ಕ, ಅದ್ರ ಪ್ರೀತಿಯಿಂದ ಇವ್ರು ಹಾಕ್ಬೇಕು. ಆರತಿ ಎತ್ತವ್ರಿಗೆ ಹಾಕರಿಲ್ಲಮ್ಮ, ಮತ್ತೆ ಇಸ್ಕೊಂತಾರಿಲ್ಲ.